ಓಕೆ ಅವ್ವ, ಎಲ್ಲರಿಗೂ ವಿಶ್ ಮಾಡು. ಇವತ್ತು
Shit man.
83ನೇ ವರ್ಷದ ಹುಟ್ಟುಹಬ್ಬ ನಿಂದು. ಅವ್ವ, ಮುತ್ಕೊಡು, ಒಂದ ಮುತ್ಕೊಡು, ಮುತ್ಕೊಡು. ಅಲ್ಲೋಡಲ್ಲಿ ಮುತ್ಕೊಡು, ಕೊಡು. ಇವತ್ತು ನಮ್ಮ ತಾಯಿ ಇದು 83ನೇ ವರ್ಷದ ಹುಟ್ಟುಹಬ್ಬ. ನಾನು ಸುಮಾರು 50-52 ವರ್ಷ ನನಗೂ ತುಂಬಿತು. ಸುಮಾರು 5 ವರ್ಷಗಳಿಂದ ನಮ್ಮ ತಾಯಿ ಹಿಂಗೆ ಹುಷಾರಿಲ್ದೇನೆ ಸ್ವಲ್ಪ ಬೆಡ್ ರಿಡನ್ ಆಗ್ಬಿಟ್ರು. 5 ವರ್ಷಗಳಿಂದ ನಾನು ಏನೂ ಮಾಡ್ದೇನೆ ಸದ್ಯಕ್ಕೆ ಇವರ ಆರೈಕೆಯಲ್ಲಿದ್ದೀನಿ. ಈ 5 ವರ್ಷಗಳ ಟೈಮನ್ನು ನಾನು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕಂಡಂತಹ, ನಾನು ನೋಡಿದಂಥ, ನನ್ನ ಅರಿವಿಗೆ ಬಂದಂತಹ, ನನ್ನ ಪಂಚ ಇಂದ್ರಿಯಗಳಲ್ಲಿ ಅನುಭವಿಸಿದಂತಹ ಎಲ್ಲ ಜೀವನದ ಅನುಭವಗಳನ್ನು ನಿಮ್ಮ ಜೊತೆ ಮುಂದಿನ ದಿನಗಳಲ್ಲಿ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ಯಾರು ಎಷ್ಟು ದಿನ ಬದುಕ್ತೀವಿ ಅಂತ ಗೊತ್ತಿಲ್ಲ. ನನ್ನ ಅನುಭವ ನಾನು ಸತ್ತೋದ್ರೆ ನನ್ನ ಜೊತೆಲೇ ಹೋಗೋದು ಬೇಡ ಅನ್ನೋ ಉದ್ದೇಶದಿಂದ ಇವತ್ತು ನಮ್ಮ ತಾಯಿಯ ನೆನಪಿಗಾಗಿ ಈ ಒಂದು ಯೂಟ್ಯೂಬಲ್ಲಿ ನಿಮ್ಮ ಜೊತೆಲಿ ಹೋಗುವ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಕೈ ಹಾಕಿದ್ದೀನಿ. ನಿಮ್ಮೆಲ್ಲರ ಹಾರೈಕೆ, ಇವರು ಇನ್ನೊಂದು 10 ವರ್ಷ ನನ್ನ ಜೊತೆಲಿರುವಂಗೆ ಹಾರೈಸಿ. ಯಾಕಂದರೆ ಯಾರು ಯಾವತ್ತೂ ಗ್ಯಾರಂಟಿ ಇಲ್ಲ. ನಾನು ತುಂಬ 5 ವರ್ಷಗಳಿಂದ ಎಲ್ಲ ಮೂಮೆಂಟ್ ಇದ್ದಿದ್ದು ಸಂಪೂರ್ಣವಾಗಿ ಸ್ಟಾಪ್ ಆಯಿತು. ಹಾಗಾಗಿ ನನ್ನ ಅನುಭವ ನನ್ನ ಜೊತೆಲೇ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ತಾಯಿಯ ಹಾರೈಕೆಯಿಂದ ನಾನು ನನ್ನ ಅನುಭವ ಮತ್ತು ನಮ್ಮ ತಾಯಿಯ ಜೀವನ ಸಂಪೂರ್ಣ ವಿಚಾರಗಳನ್ನು ನನಗೆ ಗೊತ್ತಿರುವಷ್ಟನ್ನು ನಿಮ್ಮ ಜೊತೆ ಹಂಚ್ಕೊಳ್ಳುವಂಥ ಪ್ರಯತ್ನ ಮಾಡ್ತೀನಿ. ನಿಮ್ಮೆಲ್ಲರ ಹಾರೈಕೆ ಹಾಗೇ ಇರಲಿ. ಈಗ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಸ್ವಂತ ಅಕ್ಕಂದಿರು ಇಬ್ಬರೂ ಕೂಡ ಇಲ್ಲೇ ಇರೋದ್ರಿಂದ ನನಗೆ ಸ್ವಲ್ಪ ಅನುಕೂಲ ಆಗ್ತಾ ಇದೆ. ಈಗ ನಮ್ಮ 6ನೇ ಅಕ್ಕ ರಾಜೇಶ್ವರಿ ಬರ್ತಾರೆ, ಬನ್ನಿ. ಇವರು ಇಲ್ಲೇ ಇದ್ದಾರೆ, ಸ್ವಲ್ಪ ಹತ್ರದಲ್ಲಿರೋದ್ರಿಂದ ನನಗೆ ಸ್ವಲ್ಪ ಬರೋದು ಸ್ವಲ್ಪ ಸಹಾಯ ತಾಯಿ ನೋಡ್ಕೊಳ್ಳೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಹೇಳು ಹ್ಯಾಪಿ ಬರ್ತ್ಡೇ ಅಂತ.
ಹ್ಯಾಪಿ ಬರ್ತ್ಡೇ ಕಣಮ್ಮ, ಹ್ಯಾಪಿ ಬರ್ತ್ಡೇ. ನಮ್ಮ ತಾಯಿಗೆ 83 ವರ್ಷ ಆಗಿದೆ.
ಸರಿ, ಮಾತಾಡಿರ್ತಾರೆ. ಈಗ ಹಂಗೆ ನಮ್ಮ 7ನೇ ಅಕ್ಕ ಅನ್ನಪೂರ್ಣ ಅಂತ ಅಂದ್ಬಿಟ್ಟು ಅವರು ಇಲ್ಲೇ ಪಕ್ಕದಲ್ಲೇ ಇದ್ದಾರೆ. ಇವ್ರು ಇರೋದ್ರಿಂದ ನಮಗೆ ಈ ಸಾಂಬಾರು ಊಟದ ವಿಚಾರದಲ್ಲಿ ಸ್ವಲ್ಪ ಅನುಕೂಲ ಆಯ್ತದೆ. ವಿಧಿ ಇಲ್ಲ, ಅನುಭವಿಸ್ಬೇಕು. ನಾವು ಪಡೆದಂಥದ್ದನ್ನು ಅನುಭವಿಸ್ಕೊಂಡು ನಾವು ಜೀವನ ಸಾಗಿಸ್ತಾ ಇದ್ದೀವಿ. ನಿಮ್ಮೆಲ್ಲರ ಹಾರೈಕೆ ಹೀಗೆ ಇರಲಿ.
ವಿಶ್ you happy birthday ಅವ್ವ. ನನ್ನ ಪ್ರೀತಿ ಅವ್ವ ಇದು. ದೀರ್ಘ ಆಯುಸ್ಸ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊಳ್ಳಿ ಎಲ್ಲರೂ. ಭಾರತಿ.
ಹ್ಞೂ. ಹಾಗೆ ನಮ್ಮ ಮಾವವರು, ಅಂದರೆ ನಮ್ಮ ಐದನೇ ಅಕ್ಕ ತೀರೋದ್ರು.
ಮಾವರು.
ಅವರ ಯಜಮಾನರು ಬಿಡು, ನೀನು ಬಂದು ಕೂತ್ಕೊಬಿಡು, ಅವ್ರ ಪಾಡಿಗೆ ಅವ್ರು ಮಾಡ್ಕೋತಾರೆ. ಸುಮ್ಮನೆ ಅದು ಇದು ಯೂಟ್ಯೂಬಲ್ಲಿ ಒಂಥರ ಹಿಂಗಾಗಬಾರ್ದು, ಅದನ್ನ ಆಮೇಲೆ ಕಟ್ ಮಾಡ್ಕೋತೀನಿ. ಈಗ ನಮ್ಮ ಐದನೇ ಅಕ್ಕ ತೀರೋದ್ರು, ಧನಲಕ್ಷ್ಮಿ ಅಂದ್ಬಿಟ್ಟು. ನಮ್ಮ ಮನೆಯ 10 ಜನ ಮಕ್ಕಳಲ್ಲಿ ಅವರು ಬಹಳ ಮುದ್ದಾಗಿ ಇದ್ದಂಥವ್ರು, ನಮ್ಮೆಲ್ಲರಿಗೂ ಬಹಳ ಇಷ್ಟ ಆದಂಥವ್ರು. ಕಾರಣಾಂತರ ಅನಾರೋಗ್ಯದಿಂದ ಸರಿ ಸುಮಾರು ಒಂದು 20-25 ವರ್ಷದ ಹಿಂದೆಯೇ ತೀರ್ಕೊಂಡ್ರು. ಈಗ ಅವರ ಯಜಮಾನರು ನಮ್ಮ ಭಾವ CK Nagaraj ಮೂರ್ತಿ ಅಂತ. ಇವರು ರಿಟೈರ್ಡ್ ಅಧಿಕಾರಿ, ಚೀಫ್ ಆಫೀಸರ್ ಆಗಿದ್ದರು, ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿದ್ದರು. ಈಗ ನಾಗರಾಜ್ ಮೂರ್ತಿ ಅನ್ನೋರು ನಮ್ಮ ತಾಯಿಗೆ ವಿಶ್ ಮಾಡೋಕ್ಕೆ ಬಂದಿದ್ದಾರೆ.
ವಿಶ್ ಮಾಡು.
ಮಾತಾಡಿ ಮಾವ, ಅವೆಲ್ಲ ಹೇಳ್ಕೊಡ್ಬೇಕಾ ನೀವು? ಹಿಂದಕ್ಕೆ ಹೋಗೊಂದಿತ್ತು ಸ್ವಲ್ಪ.
ಮಾಗಡಿ ಹೊಸಪೇಟೆ ಮಾಜಿ ಕೌನ್ಸಿಲರ್ ಚಿಕ್ಕ ನರಸಯ್ಯನವರ ಮಗಳು ನರಸಮ್ಮ. ಅಂದರೆ 1950ನೇ ಇಸ್ವಿಯಲ್ಲಿ RK ಮಾದಯ್ಯನವರು ಮಾಗಡಿಯಲ್ಲಿ ಸರ್ಕಾರಿ ನೌಕರಿಯಲ್ಲಿದ್ದರು. ಅಲ್ಲಿ ಪರಿಚಯ ಆಗಿ ಅಲ್ಲಿಂದ ರಾವಣಿಗೆ, ಅಂದರೆ ನೋಡಿ ಸುಮಾರು 76 ವರ್ಷಗಳ ಹಿಂದೆ ಮಾಗಡಿಯಿಂದ ರಾವಣಿಗೆ ಸಂಬಂಧ ಆಗಿದೆ. ಹಾಗಾಗಿ ಅವರಿಗೆ 10 ಜನ ಮಕ್ಕಳು, 8 ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು. 8 ಜನ ಹೆಣ್ಣು ಮಕ್ಕಳು ಸುಂದರವಾದಂಥ ಹೆಣ್ಣು ಮಕ್ಕಳಾಗಿದ್ದರಿಂದ ಅವ್ರಿಗೇನು ಕಷ್ಟ ಆಗಲಿಲ್ಲ. 2 ಗಂಡು ಮಕ್ಕಳಿದ್ದರು.
ಹಿಂಗೆ ವಿಶ್ ಮಾಡು, ಮುತ್ತು ಕೊಡು, ನನಗೊಂದು ಮುತ್ತು ಕೊಡು.
ಅಷ್ಟು ಮಕ್ಕಳನ್ನು ಸಾಕಿ ಮದುವೆ ಮಾಡಿ ಸಂತೋಷವಾಗಿ ಅವರು ಬಾಳುವಂಥ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದ್ದರು. ಆ ಕಾರಣಕ್ಕೆ ಅವರು ಆರೋಗ್ಯ ಏರ್ಪೇರಾಗಿ ತೀರ್ಕೊಂಡ್ರು RK ಮಾದಯ್ಯನವರು. ನರಸಮ್ಮನವರು ಇನ್ನೂ ಗಟ್ಟಿಯಾಗಿದ್ದಾರೆ, ಇನ್ನೂ 10 ವರ್ಷ ಇರ್ತಾರೆ ಅಂತ ನಮಗೆ ಒಂದು ನಂಬಿಕೆ ಇದೆ. ಹಾಗಾಗಿ ಎಲ್ಲರ ಆರೈಕೆ ಅವರ ಮೇಲೆ ಇರಲಿ, ಒಳ್ಳೆಯದಾಗಲಿ ಅಂತ ನಾನು ಕೂಡ ಬಯಸ್ತೇನೆ.
ಹಾಗೆ ಈಗ ನಮ್ಮ ರಾಧಕ್ಕ ಏನಿದ್ದಾರೆ, ಅವರ ಮಗಳು ಪ್ರಕೃತಿ ಅಂತ ಇದ್ದಾರೆ. ಈಗ ಸದ್ಯಕ್ಕೆ ಶೂಟ್ ಮಾಡ್ತಾ ಇರೋಳು ಅವಳೇನೆ. ಅವಳ ಮಗ ಪೀಕೋ ಅಂತ, ಮೊಮ್ಮಗ, ನಮ್ಮ ಅಕ್ಕನಿಗೆ ಮೊಮ್ಮಗ, ಅಂದರೆ ನಮ್ಮ ತಾಯಿಗೆ ಮೊಮ್ಮಗ,
ಬರ. ಆ ಕಡೆ ತಿರ್ಕ.
ಮೊಮ್ಮಗ, ನಮ್ಮ ತಾಯಿಗೆ ಮೊಮ್ಮಗ. ಹಾಗೆ ಈಗ ನಮ್ಮ ಅಕ್ಕನ ಮಗ, ಅನ್ನಪೂರ್ಣ ಅಕ್ಕನ ಮಗ ಸೂರ್ಯ ಅಂತ, ನಮ್ಮ ತಾಯಿಗೆ ಮೊಮ್ಮಗ. ಇವನು ಮೊಮ್ಮಗ, ಇವನು ಮೊಮ್ಮಗ.
ಕ್ಲೋಸ್ ಮಾಡ್ತೀಯ ಅಲ್ವಾ?
ವಿಶ್ ಹ್ಯಾಪಿ ಬರ್ಡೇ ಅವ್ವ.
ಅಯ್ಯೋ.
ಅವ್ವ.
ಇಲ್ಲೆಲ್ಲ ಏನೆಲ್ಲ.
ಕಣ್ಬಿಡವ.
ಈಗ ನೀನೋಗು, ನೀನೋಗಿ ಹಿಡ್ಕೊಳ್ಳ ಅದನ್ನ. ಬಿಡು, ಅದನ್ನ ಅಲ್ಲೋಗಿ ಹಿಡ್ಕೊ, ನೆಕ್ಸ್ಟ್ ಬರ್ತದೆ. ನನ್ನ ಕೈ ಮನೆ ಮಾಡ್ಬಿಡ, ಕ್ಲೀನಾಗಿ ಒಂಚೂರು ಅದು ಎಡಿಟ್ ಮಾಡ್ಬೇಕಾಯ್ತದೆ. ಓಕೆನಾ? ಹಾಗೆ ತಗೋ. ಹುಟ್ಟು ಹಬ್ಬದ ಶುಭಾಶಯಗಳು.
ಒಂಚೂರು.
ಅದನ್ನು ಸ್ವಲ್ಪ
ಹುಟ್ಟುಹಬ್ಬದ
ಹತ್ರ ತಿಳ ಅದನ್ನು.
ಹತ್ರ.
ಹ್ಮ್.
Happy birthday to you.
Happy birthday ಅವ್ವ, Happy birthday ಅವ್ವ,
Day to one.
ಅವ್ವ, ಹ್ಯಾಪಿ ಬರ್ಡೇ.
ಇರ್ಲಿ ಇರ್ಲಿ ಇರ್ಲಿ.
ಅಲ್ಲಿ ಇಲ್ಲಿ ಕೆಳಗೆ ಎತ್ಕೊ.
ಹಾ, ಇಲ್ಲ ಇದು.
ಇರು.
ತೆಗ್ದ್ಬಿಡ್ಲಾ?
ಚಾಕು ಇಲ್ಲ, ಕಟ್ ಮಾಡ್ಕೊ ಒಂಚೂರು.
ನನಗಿದ್ಬೇಕು.
ಕಟ್ ಮಾಡಮ್ಮ.
ತಗೋ, ಕೇಕ್ ಕಟ್ ಮಾಡು. ಹಾ, ಹಂಗೆ.
Happy birthday to you. Happy birthday to you.
Happy birthday to
Happy birthday to you, dear Narasamma.
Happy birthday to you.
Happy birthday to you.
Happy birthday.
May God bless you. May God bless you. May God bless you. Happy birthday to you.
ಕಣ್ಣು ತಗೋ ತಗೋ. ಕೇಕು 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 ತಿನ್ಕೋ. ಕೇಕು
ಏ ದೀಪ.
ಕೇಕು ತಿನ್ನು. ತೆಗೀರಿ ಇದನ್ನ. ಇಲ್ಲಿ ನೋಡಲ್ಲ
ಸುಮ್ಮನೆ.
ಕೇಕು ಈ ಕಣ್ಣು ಬಿಡಿಲ್ಲಿ ತಗೋ, ನೀ ತಿನ್ಸು ನನಗೆ. ನಾನು ನಾನು ನಾನು.
ಏನು ಕಡೆ ಇದೆ?
ಹಾಂ ನೋಡ್ತಾ ಇದ್ದೀನಿ.
ಇರ್ಲಿ.
ಹಾಂ.
ಹೋಗಿತ್ತು.
ಬಿತ್ತು ಬಿತ್ತು.
ಹ್ಞೂ.
ತಿನ್ನಮ್ಮ.
ಬೇಡ.
ತಿನ್ಕೋ ಅಷ್ಟೇ. ಹಂಗೆ ನೀರು ನೀರು.
ನೀರು.
ಎಲ್ಲೈತೆ? ಈ ಕಡೆ ಬಮ್ಮ.
ನೀ ಸ್ವಲ್ಪ ತಿನ್ನು, ನೀ ಸ್ವಲ್ಪ ತಿನ್ನು, ಒಂದೇ ಒಂಚೂರು ತಿನ್ನು. ಇವತ್ತು ಬರ್ತಡೇ, ಇವತ್ತು ನಿಂದು ಬರ್ತಡೇ ಕಣವ್ವ.
ಚೂರು ತಿನ್ಕೋ ಪಾಪೆ, ಅದಕ್ಕೆ ತಿನ್ಕೋ ತಿನ್ಕೋ ಇದು ಅವ್ವ.
ಅವ್ವ ಇಲ್ಲಿ ನೋಡಿಲ್ಲಿ, ನಿಮ್ಮ ಅವ್ವನ ಹೊಟ್ಟೆ ಒಳಗೆ ಹುಟ್ಟಿದ ದಿನ ನೀನು.
ಕಣ್ಬಿಡು.
ನಾನು ನೋಡಿಲ್ಲಿ.
ತಿನ್ಕವಾ.
ಹಿಂಗೆ ಹಾಕ್ಬಿಟ್ಟು ಹಿಂಗೆ ಮುಚ್ಕೋಬೇಕು ತಿನ್ಸಕ್ಕೆ. ಆಯಿತು, ನೀರು ಕುಡ್ಕೋ ಅಲ್ಲಿ, ನೀರು ಕುಡ್ಕೋ.
ಕೂತ್ಕೋ ಕೂತ್ಕೋ.
ಆಯಿತು ಬಿಡು, ಕುಡು ಎಲ್ಲ.